ಹೆಣ್ಮಕ್ಳಿಗೆ ಹೇಳ್ತಾ ಇರೋದು ಇದು, ಹೆಣ್ಮಕ್ಳಿಗೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಹೇಳ್ತಾ ಇರೋದು. ಇವಕ್ಕೇನೆ ನಾವು ಒಂದು ಜಾತ್ರೆಗೆ ಪೌಡ್ರು ಸುಣ್ಣವು ಕೊಡಿಸ್ತಾ ಇದೀವಿ ಅಂದಮೇಲೆ ನಿಮಗೆ ಕೊಡ್ಸೋ ತಾಕತ್ತು ನಮ್ಗಿರಲ್ವಾ? ಅದನ್ನ ಯೋಚನೆ ಮಾಡಿ ರೈತರಿಗೆ ಹೆಣ್ಣು ಹೆಣ್ಮಕ್ಳು ಮುಂದೆ ಬರಬೇಕು, ರೈತರನ್ನ ಮದುವೆ ಆಗಬೇಕು. ಸುತ್ತೂರಲ್ಲಿ ಫಸ್ಟು ಹಾಕಿದಾಗ ಫಸ್ಟ್ ಪ್ರೈಸ್ ನನಗೇನಾಗಿರೋದು ನಾಲ್ಕಲ್ಲಲ್ಲಿ ಭೀಷ್ಮ ಅಂತ ಹೆಸರಿಟ್ಟಿದ್ದು.
ಆಗಿನ ತಳಿಗಳು ಒಂಥರ, ಇವಾಗಿನ ತಳಿಗಳೇ ಒಂಥರ ಬದಲಾವಣೆ ಇದೆ.
ಬದಲಾವಣೆ ಏನು?
ಈ ಬುದ್ಧ ಪನ್ನ ಜಾತಿ ಕುಲ ಎಲ್ಲ ಅವಾಗ ಈಗ ಸ್ವಲ್ಪ ಕೊಂಬು ಕೂಡ ಎಲ್ಲ ಮಾಡೋದು ಈಗ ರೂಢಿ ಆಗ್ಬಿಟ್ರು. ಆವಾಗ ಹೆಂಗಿದ್ದೋ ಹಂಗೆ ಕಟ್ತಿದ್ರು. ಇವಾಗೆಲ್ಲ ಈ ಥರ ಈ ಥರ ನಾಜೋಕ್ ಬಂದ್ಬಿಟ್ಟು.
ನಮಗೆ ದನ ಕಟ್ಟೋದೇ ಖುಷಿ, ಮೇಯ್ಸೋದೇ ಖುಷಿ, ಜಾತ್ರೆಗೆ ಬರೋದೇ ಒಂಥರ ಖುಷಿ. ಆವಾಗ ಏನಂತ ಕರಿತಿದ್ದು ನಮ್ಮ ಜನ, ನಮ್ಮ ಹಳ್ಳಿ ಜನ, ನಮ್ಮ ಅಪ್ಪ, ನಮ್ಮ ಮುತ್ತಾತ ಅವರೆಲ್ಲ ಕರಿತಿದ್ದು ನಾಟಿ ಅಂತೂ ಅಂತ ಕರಿತಿದ್ದು.
ನಾಟಿ.
ಈಗ ಯಾರು ಅವ್ರವ್ರ ಬೆಳೆಕಾಳು ಬೇಯಿಸ್ಕೊಳಕ್ಕೆ Hallikar ಅದು ಇದು ಏನೇನೋ ಒಂದೊಂದು ಹೆಸ್ರು ಕಟ್ಕೊತಾರೆ. ಕರೆಕ್ಟಾಗಿ ಇದಕ್ಕೇನಂತ ಹೇಳ್ತಾರೆ, ನಾಟಿ ಎತ್ತು ಅಂತಲೇ ಕರೆಯೋದು.
ಇವುದು ಲವ ಕುಶ ಅಂತ. ಇವು ಹಾಲಲ್ಲನ್ ಕರುಗಳು, ಇನ್ನೂ ಅಲ್ಲಾಗಿಲ್ಲ, Hallikar.
ಹಾಂ, ಅಂದರೆ ತಳಿ ಹೆಸರು? ತಳಿ.
ಇವನ್ನ ವ್ಯವಸಾಯ ಮತ್ತು ಶೋಕಿಗೆ ಎರಡಕ್ಕೂ ಉಪಯೋಗ ಆಯ್ತವೆ ಇವು. ಒಳ್ಳೆಯ ತಳಿ, ರೈತರಿಗೆ ಭಾಳ ಒಂದು ಆತ್ಮೀಯವಾದಂಥ ಒಂದು ತಳಿ. ಗ್ರಾಮೀಣ ಭಾಗದಲ್ಲಿ ಕಡಿಮೆ ಆಗಿತ್ತು, ಇವಾಗ ಯುವಕರಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಕ್ರೇಜು ಜಾಸ್ತಿ ಆಗ್ತಾ ಇದೆ.
ಬೇರೆ ನಾಟಿ ಕುರಿ ಒಂದು ಐವತ್ತು ಸಾಕೋದು ಒಂದೇ, ಇದು ಬಂಡೂರು ಕುರಿ ಒಂದು ಹತ್ತು ಸಾಕೋದು ಒಂದೇ. ಬೇರೆ ಕುರಿಗಳಾಗಿದ್ರೆ ಇವಾಗ ನೋಡಿದ ತಕ್ಷಣ ವೀಡಿಯೋ ಮಾಡ್ತೀರಾ ಸರ್ ನೀವು? ಇದು ನೋಡಿದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಲ್ವಾ? ನೋಡೋಕ್ಕೆ ಕ್ಯೂಟ್ ಕ್ಯೂಟ್ ಆಗಿರುತ್ತೆ, ಸಾಕೋದು ಈಸಿ, ಫುಲ್ ಫ್ರೆಂಡ್ಲಿ ಇದು.
Sutturu Jatra Mahotsava ಒಂದು ವಾರದಿಂದ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ವಿಶೇಷವಾಗಿ ಎತ್ತುಗಳ ಜಾತ್ರೆ, ಅಂದರೆ ಎತ್ತುಗಳ ಪ್ರದರ್ಶನ ಹಾಗೂ ಮಾರಾಟವನ್ನು ಮಾಡುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ರೈತಾಪಿ ವರ್ಗದವರು ಅವರದೇ ಆದಂಥ ಎತ್ತುಗಳನ್ನು ಕರ್ಕೊಂಬಂದು ಇಲ್ಲಿ ಮಾರಾಟಕ್ಕೆ ಮತ್ತು ಪ್ರದರ್ಶನಕ್ಕೆ ಇಟ್ಟಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತಿನ ಈ ವಿಶೇಷವಾದ ಪ್ರದರ್ಶನದಲ್ಲಿ ಹಸುಗಳ ಮಾರಾಟವನ್ನು ಇಟ್ಟಿದ್ದಾರೆ. ಯಾವ ರೇಟ್ಗೆ ಮಾರ್ತಾರೆ, ಮಾರಾಟವನ್ನು ಮಾರ್ತಾರೆ ಮತ್ತು ಅದರ ವಿಶೇಷತೆ ಏನು, ಆ ಎತ್ತುಗಳ ವಿಶೇಷತೆ ಏನು, ಯಾತಕ್ಕಾಗಿ ಆ ಹಸುಗಳನ್ನು ಹೆಚ್ಚು ಉಪಯೋಗಿಸ್ತಾರೆ, ಗ್ರಾಮೀಣ ಭಾಗದವರು ಯಾಕಾಗಿ ಉಪಯೋಗಿಸ್ತಾರೆ ಅನ್ನೋದನ್ನು ಅವರ ಬಳಿಯೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮ್ಮ ಎತ್ತಿನ ಜಾತಿ ಕುಲ ಕೂಟ, ಅದರ ನಡಿಗೆ, ಅದರ ಸುಳಿ ಸುದ್ದ ಎಲ್ಲ ನೋಡಿ ನಾವು ತರೋದು. ಹ್ಞೂ ನಮಗೆ ಈಗ ಎಂಟು ಇಪ್ಪತ್ತಾಗಿವೆ.
ಎಷ್ಟಾಗಿದೆ ಬೆಲೆ?
ನಾವು ಈಗ ಹತ್ತುವರೆ ಹೇಳ್ತಾಯಿದ್ದೀನಿ.
ಹತ್ತುವರೆ ಹೇಳ್ತಿದ್ದೀರಾ, ಕೊಂಡ್ಕೊಳ್ಳೋಕೆ ಬರ್ತಾರಾ ಹೇಗೆ ಅಂತ?
ಬಂದರೆ ಕೊಡ್ತೀವಿ, ನಮ್ಮ ರೈಟು ಬಂದರೆ.
ಹಾಂ, ಎಷ್ಟು ವರ್ಷದಿಂದ ಜಾತ್ರೆಯಲ್ಲಿ ಭಾಗಿಯಾಗ್ತಿದ್ದೀರಾ?
ನಾನು ನಾನು ಹದಿನೆಂಟು ವರ್ಷ ಇದ್ದಾಗ ತೊಳೆದು ಭಾಗಿ ಆಗ್ತಾಯಿದ್ದೀನಿ.
ಆಗ್ಲಿಂದಾನು ಈ ಥರ ಎತ್ತುಗಳ ಇದೇ ಮಾಡ್ತಾರೆ.
ಈತ ನನ್ನ ವಯಸ್ಸು ಹದಿನೆಂಟು ವರ್ಷ ಇದ್ದಾಗಲೂ ನಾನು ಸ್ಟಾರ್ಟು. ಈಗ ಅರವತ್ತೊಂದು ವರ್ಷ ವಯಸ್ಸು.
ಆಗಿನ ತಳಿಗಳಿಗೂ ಈಗಿನ ತಳಿಗಳಿಗೂ
ಆಗಿನ ತಳಿಗಳು ಆಗಿನ ತಳಿಗಳು ಒಂಥರ, ಇವಾಗಿನ ತಳಿಗಳೇ ಒಂಥರ ಬದಲಾವಣೆ ಇದೆ.
ಬದಲಾವಣೆ ಏನು?
ಈ ಬುದ್ಧ ಪನ್ನ ಜಾತಿ ಕುಲ ಎಲ್ಲ ಅವಾಗ ಈಗ ಸ್ವಲ್ಪ ಕೊಂಬು ಕೂಡ ಎಲ್ಲ ಮಾಡೋದು ಈಗ ರೂಢಿ ಆಗ್ಬಿಟ್ರು. ಆವಾಗ ಹೆಂಗಿದ್ದೋ ಹಂಗೆ ಕಟ್ತಿದ್ರು. ಇವಾಗೆಲ್ಲ ಈ ಥರ ಈ ಥರ ನಾಜೋಕ್ ಬಂದ್ಬಿಟ್ಟು.
ಹಾಂ ಹಾಂ ಈಗ ಎಷ್ಟೊಂದು ಜನ ಭಾಗಿಯಾಗಿದ್ದೀರಾ ಎತ್ತುಗಳ ಇದರಲ್ಲಿ, ಎಲ್ಲರ ಎತ್ತುಗಳಿಗೂ ನಿಮ್ಮ ಎತ್ತುಗಳಿಗೂ ನೋಡಿದಾಗ ಏನನ್ಸುತ್ತೆ ನಿಮಗೆ ಅಂತ?
ಹ್ಞೂ ಎಲ್ಲರೂ ಒಂದೊಂದು ಥರ ಒಂದೊಂದು ಥರ ಫೆಸಿಲಿಟಿ ಇದ್ದೇ ಇರ್ತದೆ, ಒಂದೊಂದಕ್ಕೊಂದೊಂದು. ಅವ್ರವ್ರದ್ದು ವೈಯಕ್ತಿಕವಾಗಿ ಅವ್ರವ್ರದ್ದು ಅವ್ರವ್ರ ಅವ್ರವ್ರಿಗೆ ಮನ್ಸಿಡಿ ಹಂಗೆ ಅವ್ರವ್ರು ತಗೋತಾರೆ, ನಮಗೆ ಮನ್ಸಿಡಿ ಹಂಗೆ ನಾವು ತಗೋತೀವಿ.
ಹ್ಞೂ ಹ್ಞೂ ಈಗ ಎಂಟೂವರೆಯಿಂದ ಹತ್ತು ಲಕ್ಷ ಅಂತ ಹೇಳ್ತಿದ್ದೀರಾ, ಜಾಸ್ತಿ ರೇಟ್ ರೇಟ್ ನಿಮ್ಮದೇ.
ಹತ್ತು ಲಕ್ಷ. ಹ್ಞೂ ಅಲ್ಲ, ಇವಾಗ ಸದ್ಯಕ್ಕೆ ನಮ್ಮದೇ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮಗಂತೂ ಇದ್ರೂ ಇರ್ಬೋದು, ಇನ್ನೂರು ಏಳೋರು ಇರ್ಬೋದು, ಅದು ಹೇಳೋಕ್ಕಾಗಲ್ಲ.
ಈಗ Jatra Mahotsava ಎಲ್ಲ ನೋಡ್ತಿದ್ದೀರಾ, ಸುತ್ತೂರು ಜಾತ್ರೆ ವಿಶೇಷವಾಗಿ ಈ ಸರಿ ಎತ್ತುಗಳು ಎಲ್ಲನೂ ಇದು ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೆ ಏನು ವ್ಯತ್ಯಾಸ
ಈ ಈ ವರ್ಷಕ್ಕೆ ಸ್ವಲ್ಪ ಜನ ಜ ದನ ಜಾಸ್ತಿ ಬಂದಿವೆ. ಇಷ್ಟು ವರ್ಷಕ್ಕೂ ಈ ಈ ಸತಿಗೂ ಒಳ್ಳೊಳ್ಳೆ ರಾಸುಗಳು ಬಂದಿವೆ.
ಹಾ
ಇಷ್ಟು ಸತಿ ಎಲ್ಲ ಒಂದು ನೂರ ಒಳಗಡೆ ಸೇರ್ತಿದ್ದೋ, ಈ ಸತಿ ಏನೋ ನೂರ ತೊಂಬತ್ತು ಜೊತೆ ಬಂದವೆ ಅಂತ ಹೇಳ್ತಾರೆ, ಸಣ್ಣ ಪುಟ್ಟವೆಲ್ಲ.
ಹಾ
ನಮಗೆ ಇದೇ ಒಂದು ಖುಷಿ ಸರ್.
ಹಾ ಹಾ ಹಾ
ನಮಗೆ ದನ ಕಟ್ಟೋದೇ ಖುಷಿ, ಮೇಯ್ಸೋದೇ ಖುಷಿ, ಜಾತ್ರೆಗೆ ಬರೋದೇ ಒಂಥರ ಖುಷಿ.
ಈಗ ಎತ್ತುಗಳು ಇದಕ್ಕೆ ಎಷ್ಟು ವರ್ಷದಿಂದ ಭಾಗಿಯಾಗ್ತಿದ್ದೀರಾ ಅಂತ?
ನಾವು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ವರ್ಷದಿಂದ ಭಾಗಿಯಾಗ್ತದೆ.
ಇದೊಂದೇ ಜಾತ್ರೆಯಲ್ಲಿ ಭಾಗಿಯಾಗ್ತೀರಾ?
ಇಲ್ಲ ಇಲ್ಲ, ಎಲ್ಲ ಜಾತ್ರೆನೂ ಭಾಗಿಯಾಗ್ತೀವಿ.
ಹಾ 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 ಹ್ಮ್
ಮುಡ್ತೆರೆಗೆ ಹೋಗ್ತೀವಿ, ಬೇಬಿಗೆ ಹೋಗ್ತೀವಿ, ಸಿಹಳಿಗೆ ಹೋಗ್ತೀವಿ. ನಮಗೆಲ್ಲಿ ಅನ್ಸ ಅನುಕೂಲ ಇರ್ತದೆ ಅಲ್ಲೆಲ್ಲ ಹೋಗ್ತೀವಿ.
ಇದು ಎಷ್ಟನೇ ಜಾತ್ರೆ ನೀವು ಇದನ್ನ ಅಟೆಂಡ್ ಮಾಡ್ತಾರ?
ಇದು ಎರಡನೇದು.
ಎರಡನೇದು.
ಹ್ಞೂ
ಈಗ ಸುತ್ತೂರಲ್ಲಿ ಈ ಒಂದು ತಳಿನ ಕರ್ಕೊಂಬಂದಿರೋದು ಜನ ಎಲ್ಲ ಹೇಗೆ ರೆಸ್ಪಾನ್ಸ್ ಮಾಡ್ತಾವ್ರೆ ಅಂತ?
ಜನ ಎಲ್ಲ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾಯಿದ್ದಾರೆ ಸರ್, ಒಳ್ಳೆ.
ಹಾ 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 ಈಗ ನಿಮ್ಮ ಎತ್ತುಗಳಿಗೆ ಏನು ಬೆಲೆ ಆಗುತ್ತೆ, ಏನು ಮಾರಾಟಕ್ಕೆ ಹೇಗೆ ಎತ್ತವ ಅಂತ ಸ್ವಲ್ಪ ವಿವರ ಕೊಡ್ತೀರಾ?
ಸರ್, ಇವು ನಾವು ಒನ್ ಟ್ವೆಂಟಿ ಎರಡು ಕೂಟ ಮಾಡಾಕಿದ್ದು, ಎರಡು ಜೊತೆ ತಗೊಂಡು ಒಂಟಿ ಇವು ಎಂಟು ಲಕ್ಷ ಬಿದ್ದಾವೆ.
ಹಾ ಹಾ ಹಾ
ಈಗ ನಾವು ಹತ್ತು ಲಕ್ಷ ಬಂದರೆ ಕೊಡ್ತೀವಿ.
ಅಂದರೆ ಎಂಟಕ್ಕೆ ತಗೊಂಡು ಹತ್ತಕ್ಕೆ ಮಾರ್ತಾ ಇದ್ದೀರಾ.
ಹಾಂ, ಹ್ಞೂ ಕೊಡ್ತೀವಿ.
ಬೆಲೆ ಹೆಚ್ಚು ಕಮ್ಮಿ ಆ ಥರ ಏನೂ ಇರಲ್ಲ?
ಅಲ್ಪ ಅಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕೊಡ್ತೀವಿ.
ಹಾಂ ಹಾಂ ಮಾರಾಟ ಮಾಡ್ತಾ ಇದ್ರಲ್ಲ, ಕೊಳ್ಳೋದಕ್ಕೂ ಬರ್ತಾ ಇರ್ತಾರ ಜನ?
ಬರ್ತಾರೆ ಬರ್ತಾರೆ ಸರ್.
ಕೇಳಿದಾರ ಹೆಂಗೆ?
ಕೇಳ್ತಾ ಇರೋದು ಕೇಳ್ತಾ ಇದ್ದಾರೆ. ನಾನಿನ್ನೂ ವ್ಯಾಪಾರ ಹೇಳ ಸಿ ಹೇಳಿ ಗಂಟೆ ವ್ಯಾಪಾರ ಹೇಳೋದಿಲ್ಲ ಅಂತ ಹೇಳಿಲ್ಲ, ನಾನು ಯಾರಿಗೂ ವ್ಯಾಪಾರ ಹೇಳಿಲ್ಲ.
ಹಾಂ ಹಾಂ ಈಗ ಚೆನ್ನಾಗಿರೋ ಎತ್ತುಗಳಿಗೆ ಬಹುಮಾನ ಎಲ್ಲ ಕೊಡ್ತಾರೆ ಅನ್ನೋದು ಕೇಳ್ಪಟ್ಟಿದ್ದೀವಿ.
ಹಾಂ,
ಅದ್ರಲ್ಲಿ ಭಾಗಿಯಾಗಿರೋದು ಹೆಂಗ ಅನಿಸ್ತಾ ಇದೆ? ಎತ್ತುಗಳೆಲ್ಲ ಭಾಗವಹಿಸ್ತಿರೋದು ಸುಮಾರು ಎತ್ತುಗಳೆಲ್ಲ ಬಂದಿವೆ, ಹೇಗೆ ಅದೆಲ್ಲ ನೋಡಿದ್ರೆ ಏನು?
ಎತ್ ಬಂದಿವೆ. ಏನು ಅವ್ರು ಏನು ನಾವು ಅವ್ರವ್ರ ಕೆಪಾಸಿಟಿ ಎತ್ತಿನ ಏನು ಕೆಪಾಸಿಟಿ ಇದೆ ಅದ್ರ ಥರ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಎಲ್ಲಕ್ಕೂ ಇಲ್ಲಿ ಬಂದಿರೋರ್ಗೆ ಎಲ್ಲಕ್ಕೂ ಕೊಡು ಅಂತಂದರೆ ಅವ್ರು ಕೊಡೋದಿಲ್ಲ.
ಹ್ಮ್ ಹ್ಮ್
ಜೊತೆಗೆ ಮೂರು ಜೊತೆ ಒಂದು ಒಂದು ಕ್ಯಾಟಗರಿಯಲ್ಲಿ ಮೂರು ಮೂರು ಜೊತೆ ಕೊಡ್ತಾರೆ.
ಅಂದ್ರೆ ನಿಮ್ಮ ಎತ್ತಿನ ವಿಶೇಷತೆ ಏನು ಅಂತ?
ನಮ್ಮ ಎತ್ತಿನ ವಿಶೇಷತೆ ಏನಂದರೆ ಆರಲ್ಲಲ್ಲಿ ದೊಡ್ಡವು ಅನ್ನೋ ವಿಶೇಷ.
ಹಾ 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 ಈಗ ಹಾ ಹಾ ಅಂದ್ರೆ ತಳಿಗಳಲ್ಲಿ ಬೇರೆ ರೀತಿ ಹೇಗೆ ಅಂತ ಅಂತ ನಾನು ಕೇಳಿದೆ.
ಕೂಟ ತಳಿಗಳಲ್ಲಿ ಸರ್, ಅಲ್ಲಿ ತಳಿಗಳಲ್ಲಿ ಏನು ತಳಿ ಇಲ್ಲ, ಎಲ್ಲ Hallikar ಅಂತ ಈಗ ಅಂತವ್ರೆ.
ಹಾ
ಆವಾಗ ಏನಂತ ಕರಿತಿದ್ದು ನಮ್ಮ ಜನ, ನಮ್ಮ ಹಳ್ಳಿ ಜನ, ನಮ್ಮ ಅಪ್ಪ, ನಮ್ಮ ಮುತ್ತಾತ ಅವರೆಲ್ಲ ಕರಿತಿದ್ದು ನಾಟಿ ಅಂತೂ ಅಂತ ಕರಿತಿದ್ದು.
ಹ್ಮ್ ನಾಟಿ ಎತ್ತು.
ಈಗ ಯಾರು ಅವ್ರವ್ರ ಬೆಳೆಕಾಳು ಬೇಯಿಸ್ಕೊಳಕ್ಕೆ Hallikar ಅದು ಇದು ಏನೇನೋ ಒಂದೊಂದು ಹೆಸ್ರು ಕಟ್ಕೊತಾರೆ.
ಹಾ
ಕರೆಕ್ಟಾಗಿ ಇದಕ್ಕೇನಂತ ಹೇಳ್ತಾರೆ, ನಾಟಿ ಎತ್ತು ಅಂತಲೇ ಕರೆಯೋದು, ನಾಟಿ ಅಂತಂದೇ ಕರೆಯೋದು.
ನಾಟಿ ಎತ್ತು.
ಈಗ ಇವ್ರವ್ರು ಬೆಳೆಕಾಳು ಬೇಯಿಸ್ಕೊಳಕ್ಕೆ ಸಲಕ್ಕೆ ಮಾತ್ರ Hallikar ಅದು ಇದು ಏನೇನೋ. Hallikar ಅಂದ್ರೆ ಏನರ್ಥ ಅಂತ ಅವ್ರನ್ನೇ ಕೇಳ್ಬೇಕು ಸರ್.
ಹಾ
ಇವುದು ಲವ ಕುಶ ಅಂತ.
ಹಾ ಹಾ ಹಾ
ಇವು ಹಾಲಲ್ಲನ್ ಕರುಗಳು, ಇನ್ನೂ ಅಲ್ಲಾಗಿಲ್ಲ.
ಹಾ ಅಂದ್ರೆ ತಳಿ ಹೆಸರು? ತಳಿ ಹಳ್ಳಿಕಾರೆ.
Hallikar Hallikar ತಳಿ ಇದೆ.
ಹಾ ಹಾ ಹ್ಮ್
ಹಾಲಲ್ಲನ್ ಕರು. ನಾವು ಸುಮಾರು ವರ್ಷಗಳಿಂದ ಇಲ್ಲಿ ಜಾತ್ರೆಗೆ ಹಾಕ್ತಾಯಿದ್ದೀವಿ.
ಹಾ
ಈ ಸಲ ಪ್ರ ಪ್ಲೇಸ್ಮೆಂಟ್ಗೆ ಅಂತ ಬಿಡ್ತಾಯಿದ್ದೀವಿ ಅಲ್ಲಾಗದೇ ಇರೋ ಪೈಕಿಲಿ.
ಹಾ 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 ಈಗ ಈ ಈ ನಿಮ್ಮ ಕ ಹಸುಗಳದ್ದು ಪ ಕೆಪಾಸಿಟಿ ಏನು ಅಂತ, ಇದ್ರದ್ದು ಮೂಲ ಏನಕ್ಕೆ ಬಳಸ್ಕೋತಾರೆ, ಏನು ಕತೆ ಅದರದ್ದು?
ಇವನ್ನ ವ್ಯವಸಾಯ ಮತ್ತು ಶೋಕಿಗೆ ಎರಡಕ್ಕೂ ಉಪಯೋಗ ಆಯ್ತವೆ ಇವು.
ಹಾಂ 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 ಹಾಂ
ಒಳ್ಳೆಯ ತಳಿ, ರೈತರಿಗೆ ಭಾಳ ಒಂದು ಆತ್ಮೀಯವಾದಂಥ ಒಂದು ತಳಿ.
ಅಚ್ಚುಮೆಚ್ಚಿನ ತಳಿ. ಹಾಂ ಹಾಂ.
ಅದರಿಂದಾಗಿ ಇವು ಗ್ರಾಮೀಣ ಭಾಗದಲ್ಲಿ ಕಡಿಮೆ ಆಗಿತ್ತು.
ಈ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಇದನ್ನೇ ಸಾಕ್ತಾರೆ.
ಇವಾಗ ಯುವಕರಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಕ್ರೇಜು ಜಾಸ್ತಿ ಆಗ್ತಾ ಇದೆ.
ಹಾಂ.
ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ಹುಡುಗರು ಇವ್ರ ಕಡೆ ಮನ್ಸು ಕೊಟ್ಟು ನಮ್ಮ ದೇಶಿ ತಳಿ ದನಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಹಸುಗಳನ್ನ ಮಾರಾಟಕ್ಕೆ ಬಂದಿದ್ದೀರಾ?
ಅದು
ಆ, ಪ-
ಪ್ರದರ್ಶನ ಮತ್ತು ಮಾರಾಟ ಎರಡೂ ಮಾಡ್ತೀವಿ.
ಆ, ಈಗ ಪ್ರದ
ನಮ್ಮ ಬೆಲೆಗೆ ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ. ನಾವು ಮತ್ತೆ
ಯಾ- ಯಾವ ರೇಟಿಗೆ ಬೆಲೆ ಮಾರಾಟಕ್ಕೆ?
ನಾವೀಗ ಎರಡು ಲಕ್ಷ ಹೇಳ್ತಾ ಇದ್ದೀವಿ ಜೊತೆ.
ಹಾಂ, ಜೊತೆಗೆ ಜೊತೆಗೆ ಎರಡು ಲಕ್ಷ ಹೇಳ್ತಿದ್ದೀರಾ.
ಹೌದು, ಎರಡು ಲಕ್ಷ ಹೇಳ್ತಾ ಇದ್ದೀವಿ.
ಈಗ ಎರಡು ಲಕ್ಷ ಹೇಳೋದಕ್ಕೆ ಈ ಕೆಪಾಸಿಟಿ ಎಲ್ಲ ಕೇಳ್ತಾರಲ್ಲ, ಆ, ಏನು ಏನೇ ಕೆಪಾಸಿಟಿ?
ಬಣ್ಣ, ಜಾತಿ, ಈ ಗುಂಡಿಗೆ ಭಾಗ ಇದೆ ನೋಡಿ, ಕತ್ತು ಹಿಂಗಿರ್ಬೇಕು, ಈ ಥರ ಇದು ಇದು ಇಲ್ಲಿರಬಾರ್ದು, ನೇತಾಡಬಾರ್ದು, ಹಿಂಗೆ ಹಿಂಗಿರ್ಬೇಕು.
ಹಾಂ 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 ಹಾಂ
ಇದು ಒಳ್ಳೆ ತಳಿ, ಕಾಲು, ಮುಂದೆ ನತ್ತಿ, ಮುಖ ಎಲ್ಲನೂ ಸುಳಿ ಎಲ್ಲನೂ ಅಬ್ಸರ್ವ್ ಮಾಡ್ತಾರೆ.
ಹ್ಞೂ ಹ್ಞೂ ಎಲ್ಲಾನು ಮಾಡಿ ನೋಡಿ ತಗೋತಾರೆ.
ಹಾಂ, ಎಲ್ಲ ತ ಕರೆಕ್ಟ್ ಇದ್ರೆ ಮಾತ್ರ ಅವಕ್ಕೆ ಒಳ್ಳೆ ಬೆಲೆ.
ಈಗ ಪ್ರದರ್ಶನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಂತ?
ಪ್ರದರ್ಶನ ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್ ನಾವು.
ಹ್ಮ್ ಇದೇ ಇದೇ ಜಾತ್ರೆಯಲ್ಲಿ?
ಹಾಂ, ಇದು ಮುಡ್ತಾರೆ, ಬೇಬಿ ಇಷ್ಟು ಮಾಡ್ತೀವಿ.
ಹಾಂ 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 ಬೇರೆ ಬೇರೆ ಜಾತ್ರೆಲೆಲ್ಲ ಸೇರಿ ಒಂದು ಹತ್ತು ವರ್ಷ ಸೇವ್ ಮಾಡ್ತಾ ಇದ್ದೀರಾ.
ಜಾತ್ರೆಗಳಲ್ಲಿ ಮಾಡ್ತೀವಿ ಮಾಡ್ತೀವಿ.
ಈಗ ಸುತ್ತೂರು ಜಾತ್ರೆಗೆ ಬರ್ತಾನೆ ಇದ್ದೀರಾ ಅಂತ ಕೇಳ್ಪಟ್ವಿ. ಆ, ಎಲ್ಲರೂ ಈ ಥರ ಜಾತ್ರೆಗೆ ಪ್ರದರ್ಶನಕ್ಕೆ ಬರ್ತಾರೆ ಅಂತ.
ಹೌದು.
ನೀವು ನೋಡ್ದಂಗೆ ಮೊದ್ಲಿದ್ದಿದ್ದ ಜಾತ್ರೆಗೂ ಈ ಜಾತ್ರೆಗೂ ಆ ಹಸುಗಳಿಗೂ ತಳಿಗಳಿಗೂ ಏನೆಲ್ಲ ವ್ಯತ್ಯಾಸ ಅನ್ಸುತ್ತೆ ಅಂತ ಏನು?
ತಳಿ ಇಲಚಿ.
ಹಾಂ ಹಾಂ ಹಾಂ.
ಹಾಂ,
ಈಗ ಈ ತಳಿ ವಿಶೇಷತೆ ಏನು ಅಂತ?
ವಿಶೇಷ ಬಂದ್ವಿ ಜಾತ್ರೆಗೆ.
ಹಾಂ ಹಾಂ.
ಹ್ಞೂ
ಜೋರಾಗಿ ಮಾತಾಡಿ, ಏನಕ್ಕೆ?
ಏನಕ್ಕೆ ಅಂದರೆ ಬಂದ ಸಹ ಜಾತ್ರೆಗೆ ನೋಡೋ ನೋಡ್ಕೊಂಡು ಸುಮ್ಮನೆ ನೋಡೋಬಿಟ್ಟು.
ಹಾಂ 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 ಹಾಂ.
ಹಾಂ, ಯಾರಲ್ಲ.
ಈಗ ಜಾತ್ರೆಗೆ ಬಂದಿದ್ದೀರಾ, ವ- ಹಸುಗಳಿಗೆ ಯಾವ ಬೆಲೆ ಮಾರಾಟಕ್ಕೆ ಇಟ್ಟಿದ್ದೀರಾ ಅಂತ?
ಹಾಂ, ಮಾರಾಟ ಒಂದು ಕಂಟ ಒಂದು ಒಂದ್ರ ಮೇಲೆ ಮಾರ.
ಜೋಡಿ ಜೋಡಿಗೆ ಜೋಡಿಗೆ ಒಂದು ಕಾಲ್ ಮಾರಕ.
ಹಾಂ ಹಾಂ
ಈಗ ಒಂದು ಕಾಲು ಅಂತ ಹೇಳಿದ್ರೆ ಆ, ನೀವು ಕೊಂಡ್ಕೊಳ್ಳೋದು ಅಥವಾ ನೀವು ಮಾರಾಟ ಮಾಡೋದು, ಆ, ಈ ಬೆಲೆ ಅಂದ್ರೆ ಈಗ ಬೆಲೆಗೆ ಮಾರಾಟ ಮಾಡ್ತಿದ್ದೀರಾ ಅಂದ್ರೆ ಈ ಹಸುದು ವಿಶೇಷತೆ ಏನು ಅಂತ?
ಹ್ಞೂ ಹ್ಞೂ ವಿಶೇಷ ಅಂತಂದ್ರೆ ಬದಲಾಯ್ಸವು ಇದು ವ್ಯಾಪಾರ ಬಂದ್ರೆ ಬಿಡ, ಅವಳು ಜೋಳಿ ಬಿಟ್ರೆ ಮನೇಲಿ ಅದಕ್ಕೆ ಮಾರಾಟ ಬಾ ಬಂದ್ರೆ ಮಾರೋ, ಇದಾರೆ ಮನೆ ಕೊಡ್ತದ.
ಹ್ಮ್ ಹ್ಮ್. ಹಾ ಹಾ ಹಾ. ಎಷ್ಟು ವರ್ಷದಿಂದ ಜಾತ್ರೆಯಲ್ಲಿ ಭಾಗಿಯಾಗ್ತಿದ್ದೀರಾ?
ಇದೇ ಫಸ್ಟು ಸಹ.
ಇದೇ ಮೊದಲನೇ ಸತಿ?
ಹಾಂ, ಇದೇ ಮೊದಲು ಸತಿ.
ಆ, ಅಂದ್ರೆ ಈ ಜಾತ್ರೆಗೆ ಸುತ್ತ
ಹಾಂ, ಈ ಜಾತ್ರೆಗೆ ಇದೇ ಮೊದಲು ದನ ಹಿಡ್ಕೊಂಬಂದಿರೋದು.
ಹಾ, ಬೇರೆ ಜಾತ್ರೆಗಳಲ್ಲಿ ಭಾಗಿಯಾಗಿದ್ದೀರಾ?
ಇಲ್ಲ ಇಲ್ಲ, ಇದೇ ಫಸ್ಟು ಬಂದಿರೋದು.
ಹಾ. ಹೆಂಗ್ ಅನ್ನಿಸ್ತಾ ಇದೆ ಜಾತ್ರೆ ಎಲ್ಲ ನೋಡಿದ್ರೆ, ದನಗಳು ಎಲ್ಲ ಮಾರಾಟಕ್ಕೆ ಬಂದಿರೋದು ನೋಡಿದ್ರೆ ಏನ್ ಅನ್ಸುತ್ತೆ?
ಪರ ಪರವೆಲ್ಲ ಖುಷಿ ಆಯ್ತ ಸಹ.
ಹಾ ಹಾ
ಹಾಂ, ಇನ್ನೂ ಬರೋ ಸತಿ ಕಟ್ಬೋದು, ಇದಕ್ಕಿಂತ ಚೆನ್ನಾಗಿರೋ ತಗೊಬಂದು ಅಂತ.
ಹಾ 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 ಹಾ. ಈಗ ಹಸುಗಳೆಲ್ಲ ಮಾರಾಟಕ್ಕೆ ಇಟ್ಟಿರೋದು, ಪ್ರದರ್ಶನಕ್ಕೆ ಇಟ್ಟಿರೋದು ಅದೆಲ್ಲ ನೋಡಿದಾಗ ನಿಮ್ಗೇನ್ ಅನ್ಸುತ್ತೆ?
ಹ್ಞೂ ಹಾಂ ಆಯ್ತು,
ನಿಮ್ಮ ಹಸುನು ಪ್ರದರ್ಶನದಲ್ಲಿ ಭಾಗಿಯಾಗಿರೋದು ನಿಮ್ಗೆ ಎಷ್ಟು ಖುಷಿ ಐತೆ ಅಂತ?
ಖುಷಿ ಆಯ್ತ ಸಹ.
ಹಾ ಹಾ
ಹಾಂ, ಇವು ಅವಳಿ ಜೋಳಿ ಎಡುವ ಮಣಲ್ ಬಿಡ್ತಾವೆ, ಮಣಲ್ ಬಿಡ್ತಾವು, ಅದು ಕೊಡಕ್ಕೆ ಬಂದು ಇದು ಮಾಡ್ತಾವೆ.
ಹಾ. ಈಗ ನೆಕ್ಸ್ಟ್ ನೆಕ್ಸ್ಟ್ ಜಾತ್ರೆಗೂ ಭಾಗಿಯಾಗ್ತೀರಾ?
ಆಯಿತು ಸರ್, ಬಾಗಾಯ್ತೀವಿ. ಹಾಂ
ಆ, ಈಗ ಸುತ್ತೂರು ಜಾತ್ರೆಗೆ ಭಾಗವಹಿಸಿರೋದು ನಿಮ್ಗೇನ್ ಅನ್ಸುತ್ತೆ ಅಂತ? ಈಗ ನೀವು ವೈಯಕ್ತಿಕವಾಗಿ ಬಂದಿದ್ದೀರಲ್ಲ, ಸುತ್ತೂರು ಜಾತ್ರೆಗೆ ಬಂದಿರೋದು ಹೆಂಗ್ ಅನ್ಸುತ್ತೆ?
ಹಾಂ,
ಜನನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ?
ಖುಷಿ ಆಯ್ತ ಸಾ, ಇನ್ನೂ ಚೆನ್ನಾಗಿ ನೋಡ ನೋಡೋಣ ಇದಾಯ್ತಾ.
ಹಾ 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 ಹಾ.
ಹಾಂ.
ಏನು ಅಂತ?
ಮೂಲ ಹೆಸರು ಅಂದ್ರೆ ಇದು ನಮ್ಮ ದೇಶೀಯ ತಳಿ Hallikar ಅಂತ ಹೇಳ್ತೀವಿ ಸರ್. ಅದು ಮೂಲತಃ ನಾಟಿ ದನ ಅಂತ ಕೂಗ್ತಾ ಇದ್ರು.
ಹ್ಮ್
ಕೆಲವೊಂದ್ರು ಬಂದು ನಮ್ಮ ಇದಕ್ಕೆ ಈಗ Hallikar ಅನ್ನೋ ಹೆಸರು ಬಂದು Hallikar ಅಂತ ಕೂಗ್ತಾ ಇದ್ವಿ. ಇದು ಪ್ಯೂರ್ Hallikar ಅಂತ ಅಂದ್ರೆ ಏನ್ ನೋಡ್ತಾ ಇದ್ರಲ್ಲ, ಏನ್ ನೋಡ್ತಾ ಇದ್ದೀರಾ ನೋಡಿ, ಹಣೆಪಟ್ಟಿ ಮತ್ತೆ ಕೊಂಬು ಮತ್ತೆ ಎದೆ ಭುಜ
ಹಾ ಹಾ
ದಕ್ಷತೆ ಇದಿದ್ರೆ ಇವನ್ನ ನಾವು Hallikar ಅಂತೇಳಿ ಹಳ್ಳಿಕಾರನ್ನ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದಾರೆ, ನಶಿಸಿ ಹೋಗ್ತಾ ಇದೆ. ಅದರಿಂದ ಏನು ಹೇಳ್ತಾ ಇದ್ದೀನಿ ಅಂದರೆ ಪ್ರತಿಯೊಬ್ಬ ರೈತನಿಗೂ ನಾನು ಹೇಳೋದೇನಂತಂದರೆ, ಒಂದು ಮನೇಲಿ ಒಂದು ಜೊತೆ ಕರುಗಳಾರು ಇರಬೇಕು. ಯಾಕಂದರೆ ನಮ್ಮ ತಾತ ಹೇಳ್ತಾಯಿದ್ರು, ನಮ್ಮ ತಾತ ಅಂದರೆ ನಮ್ಮ ತಾತ ಲಕ್ಕು ಹೊಡೆದು ಬಿಟ್ಟಿದ್ರು, ಲಕ್ಕು ಹೊಡೆದು ಐದರಿಂದ ಆರು ಜೊತೆ ಕಟ್ತಾಯಿದ್ರು. ಮೂಲತಃ ಐದರಿಂದ ಆರು ಜೊತೆ ಕೈಯಲ್ಲಿ ಸುತ್ತಾ ಇದ್ರು. ಅವರ ಪ್ರೇರೇಪಣೆ ಇವತ್ತು ನಮ್ಮ ಕೈಯಲ್ಲಿ ಏನೋ ನಮ್ಮ ಕೈಲಾದಷ್ಟು ಒಂದು ಎರಡು ಜೊತೆ ಮಡಗಿದ್ದೀನಿ ಸರ್, ಎಲ್ಲ ಅವ್ರ ದಯೆಯಿಂದ. ಅದರಿಂದ ಹೇಳೋದೇನಂದ್ರೆ ಪ್ರತಿಯೊಬ್ಬ ರೈತನಿಗೆ ಹೇಳ್ಬೇಕಾದ್ರೆ ಕಡೆಗಣಿಸ್ತಾ ಇದ್ದಾರೆ ರೈತರನ್ನ. ನಾನೊಂದು ಮೂಲತಃ ಹೇಳೋಕೆ ಏನಂದ್ರೆ ನಾವು ಯಾರಿಗೂ ಹೆದರ್ಬೇಕಾಗಿಲ್ಲ ಸರ್. ಯಾಕಂದ್ರೆ ನಾವು ದೇಶಕ್ಕೆ ಅನ್ನ ನೀಡ್ತಾ ಇರೋ ರೈತರು, ಅರ್ಥ ಮಾಡ್ಕೊಳ್ಳಿ. ಏನಂದರೆ ಪ್ರತಿಯೊಬ್ಬನ ರೈತನ್ನ ಯಾರ್ಯಾರು ಅಧಿಕಾರಿಗಳೇ ಆಗಲಿ ಯಾರೇ ಆಗಲಿ ಕಡೆಗಣಿಸ್ತಾ ಇದ್ದಾರೆ. ರೈತನಿಗೆ ಸರಿಯಾದ ಮೂಲತಃ ಏನು ಬೆಲೆ ಸಿಗ್ತಾ ಇಲ್ಲ. ನಾನು ಏನು ಅಂತಂದರೆ ರೈತ ದೇಶದ ಬೆನ್ನೆಲುಬು ಅನ್ನೋದು ರಾಜಕಾರಣದಲ್ಲಿ ಸ್ಟೇಜ್ ಮೇಲೆ ಹೇಳೋದು ಇನ್ನೊಂದ್ರಲ್ಲಿ ಹೇಳೋದಲ್ಲ, ಇದು ಜಾಗೃತೆಗೆ ತರಬೇಕು. ಅರ್ಥ ಆಯ್ತಾ? ಈಗ ಒಬ್ಬ ರೈತ ಬಂದರೆ ಏನು ಮಾಡ್ತೀರಿ, ಯಾವ್ದಾರು ಯಾವ್ದಿನ ಇದ್ದ ಫಂಕ್ಷನ್ಗೆ ಅಂತಲ್ಲ, ಯಾವುದೇ ಫಂಕ್ಷನ್ಗೆ ಹೋದ್ರು ಮೂಲತಃ ಅವನ್ನ ಕಡೆಗಣಿಸ್ತಾ ಇದ್ದೀರಿ. ಮತ್ತು ಇನ್ನೊಂದೇನೋ ಹೊಸ ಉದ್ಭವ ಆಯಿತು, ರೈತರ ಮಕ್ಕಳಿಗೆ ಎಂಟು, ನಾನು ಯಾರೋ ಯೂಟ್ಯೂಬರ್ ಯಾರೋ ಒಂದು ಇಬ್ಬರು ಮೂರು ಜನ ಯೂಟ್ಯೂಬರ್ ಬಂದಿದ್ರು, ಸರ್ ಈಗ ನಿಮ್ಮ ಅಭಿಪ್ರಾಯ ಏನು, ರೈತರಿಗೆ ಹೆಣ್ಣು ಹೆಣ್ಣು ಕೊಡ್ತಾ ಇಲ್ಲ ಅಂತ ಹೇಳಿದ್ರು. ಅದೊಂದು ಸಮಸ್ಯೆ ಏನಂತಂದ್ರೆ ರೈತರಿಗೆ ನೀವು ಹೆಣ್ಣು ಕೊಡಲ್ಲ ಅಂತ ಹೇಳ್ತಿದ್ರಲ್ಲ, ಇವತ್ತು ನಾವು ಎರಡು ಎತ್ತು ಜೊತೆಗೆ ಮಾಡ್ತಾ ಇದೀವಲ್ಲ, ಹೆಣ್ಮಕ್ಳಿಗೆ ಹೇಳ್ತಾ ಇರೋದು ಇದು, ಹೆಣ್ಮಕ್ಳಿಗೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಹೇಳ್ತಾ ಇರೋದು. ಇವಕ್ಕೇನೆ ನಾವು ಒಂದು ಜಾತ್ರೆಗೆ ಪೌಡ್ರು ಸುಣ್ಣವು ಕೊಡಿಸ್ತಾ ಇದೀವಿ ಅಂದಮೇಲೆ ನಿಮಗೆ ಕೊಡ್ಸೋ ತಾಕತ್ತು ನಮ್ಗಿರಲ್ವಾ? ಅದನ್ನ ಯೋಚನೆ ಮಾಡಿ ರೈತರಿಗೆ ಹೆಣ್ಣು ಹೆಣ್ಮಕ್ಳು ಮುಂದೆ ಬರಬೇಕು, ರೈತರನ್ನ ಮದುವೆ ಆಗಬೇಕು. ಮತ್ತು ಇನ್ನೊಂದು ಏನಂತಂದರೆ ಇವಕ್ಕೆ ಒಂದು ಜಾ ಇವಕ್ಕೆ ಒಂದು ಜಾತ್ರೆಗೆ ನಾವು ಪೌಡ್ರು ಸುಣ್ಣವಿಗೆ ಮತ್ತು ಒಂದು ಜಾತ್ರೆಗೆ ನಾನು ಒಂದು ಲಕ್ಷ ಖರ್ಚಾಗುತ್ತೆ ಸರ್. ಇದು ಮೂಲತಃ ಇವಕ್ಕೇನೋ ಒಂದು ಹತ್ತು ಇಪ್ಪತ್ತು ಸಾವಿರ ಆಗುತ್ತೆ. ನನ್ನ ಮೂಲತಃ ನಮ್ಮದು ಮುಡುಕ್ತಾರೆ ಜಾತ್ರೆ, ನಮ್ಮ ಹೋಮ್ ಟೌನ್ ಜಾತ್ರೆ ಅಂದರೆ ನಮಗೆ ಮುಡುಕ್ತಾರೆ ಮಾಡೋದು. ಇದೇ ಒಂದನೇ ತಾರೀಕು ಒಂದನೇ ಒಂದನೇ ತಾರೀಕು ಮೂರು ಗಂಟೆಗೆ ಮೆರವಣಿಗೆ ಇಟ್ಕೊಂಡಿದ್ದೀನಿ, ಸರಿನಾ? ಮೂರು ಗಂಟೆಗೆ ಮೆರವಣಿಗೆ ಇಟ್ಕೊಂಡಿದ್ದೀನಿ. ಎಲ್ಲ ರೈತ ಬಾಂಧವರು ನಮ್ಮ ಮುಡುಕ್ತಾರೆ ಜಾತ್ರೆಗೆ ಬಂದು ಸಹಕರಿಸಬೇಕು. ಪ್ರಸಾದ ವಿನಿಯೋಗನೂ ಮಾಡಿದ್ದೀವಿ. ಅದರಿಂದ ರೈತರನ್ನ ಯಾರು ಕಣ್ ಕಡೆಗಣಿಸ್ಬಾರ್ದು ಅಂತ ಹೇಳ್ತಾ ನಾನು ಇವತ್ತು ನೋಡಿ ಸರ್, ಇವತ್ತು ನಮಗೇನು ಹೊಟ್ಟೆಗೆ ನಾವೇನೋ ಕರೆಕ್ಟಾಗಿ ಒಂದು ಎರಡು ಹೊತ್ತು ಈಗ ಬೆಳಗ್ಗೆ ತಿಂಡಿನೇ ತಿಂದಿಲ್ಲ. ಯಾಕೆ ತಿಂದಿಲ್ಲ ಅಂತಂದರೆ ಇದ್ರ ಮೇಲಿರೋ ಪ್ರೀತಿಗೆ. ಯಾಕೇಳಿ ಇವ್ರು ರೆಡಿ ಮಾಡಬೇಕು, ಅಂದವಾಗಿ ಕಾಣಬೇಕು, ಜನ ನೋಡಬೇಕು ಅನ್ನೋದು ಅಷ್ಟೇ. ಇನ್ನೇನು ನಮಗೇನು ಇವು ಏನು ತಗೋಗಿ ಏನು ನಾವು ಮಾಡ್ಕೊಳ್ಳೋದೇನಿಲ್ಲ ಸರ್.
ಈಗ ರೇಟ್ ಯಾವ ರೇಟಿಗೆ ಫಿಕ್ಸ್ ಮಾಡಿದ್ದೀರಾ ಮಾರಾಟ?
ರೇಟ್ ಅಂತ ಏನು ಫಿಕ್ಸ್ ಇಲ್ಲ ಸರ್. ನಾನು ಏನು ವ್ಯಾಪಾರ ಹೇಳ್ಬೇಕಾದ್ರೆ ಮುಡುಕ್ತಾರಲ್ಲ ನಾನು ವ್ಯಾಪಾರ ಹೇಳೋದು. ಯಾಕಂದರೆ ಬಾಯಲ್ಲಿ ಕಡಿಸಿದ ಮೇಲೆ ಮುಡುಕ್ತಾರಲ್ಲ ವ್ಯಾಪಾರ, ಮೆರವಣಿಗೆ ಮುಗಿದ ಮೇಲೆ ವ್ಯಾಪಾರ ಹೇಳ್ತೀನಿ
ಹಾಂ, ಓಕೆ. ಈಗ ಪ್ರದರ್ಶನಕ್ಕೆ ಇಟ್ಟಿರೋದು ಎಷ್ಟು ಖುಷಿ ಇದೆ ನಿಮಗೆ?
ಸರ್. ತುಂಬ ಖುಷಿ ಆಯಿತು. ಯಾಕಂದರೆ ಇದು ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಹೋದ ವರ್ಷ ಪ್ರತಿ ಜಾತ್ರೆಯಲ್ಲಿ ನಾಲ್ಕಲ್ಲಿ ಫಸ್ಟ್ ಪ್ರೈಸ್ ಆಗಿದೆ. ಸುತ್ತೂರಲ್ಲಿ ಫಸ್ಟು ಹಾಕಿದಾಗ ಫಸ್ಟ್ ಪ್ರೈಸ್ ನನಗೇನಾಗಿರೋದು ನಾಲ್ಕಲ್ಲಲ್ಲಿ. ಭೀಷ್ಮ ಅಂತ ಹೆಸರಿಟ್ಟಿದ್ದು, ಭೀಷ್ಮ ಅಂತ, ಅದು ಭೀಷ್ಮ ಫಸ್ಟ್ ಪ್ರೈಸ್ ಅದು. ಈ ವರ್ಷ ಇವು ತಂದಿದ್ದೀನಿ ಸರ್ ಏಡಲ್ಲಿ, ಅದು ಏಡಲ್ಲೂ ನಾಲ್ಕು ನೋ ಸರ್ ಏನಿಲ್ಲ, ಮಾ ಬುದ್ಧಿಯವ್ರಿಗೆ ನಾವು ಚಿರಋಣಿಯಾಗಿರಬೇಕು.
ಈಗ ಮೂರು ವರ್ಷದಿಂದ ಜಾತ್ರೆ ನೋಡ್ತಿದ್ದೀರಾ, ಏನು ವ್ಯತ್ಯಾಸ ಅನ್ಸುತ್ತೆ ಈ ವರ್ಷ?
ಯಾಕಂದರೆ ಅವ್ರು ಮಾಡೋ ಕಾರ್ಯಗಳನ್ನೇ ನಾವೊಂದು ಹಳ್ಳಿಲಿ ಸೇವೆ ಅಂತ ಈಗ ಮಾಡ್ತಾ ಇರೋದು ತುಂಬ ಇನ್ನೂ ಅನುಕೂಲವಾಗಿ ರೈತರಿಗೆ. ಈಗ ಹೇಳೋದು ಎಲ್ಲ ಜಾತ್ರೆಲ್ಲೂ ಚಿನ್ನ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೂವು ಪೂವಗಳು ಬರ್ತಾ ಬರ್ತಾ ಇದೆ, ಕೊಡ್ತಾ ಇದ್ದಾರೆ, ಚಿನ್ನ ಕೊಡ್ತಾ ಇದ್ದಾರೆ. ಈಗ ಮೇಲ್ಗ ದರ್ಶನ್ ಪುಟ್ಟಣ್ಣ ಅವರು ಈ ಕ್ಷೇತ್ರದಲ್ಲಿ ಬೇಬಿ ಜಾತ್ರೆಯಲ್ಲಿ ಕೊಡ್ತಾ ಇದ್ದಾರೆ, ಸಿ ಹಳ್ಳಿಲಿ ಕೊಡ್ತಾ ಇದ್ದಾರೆ. ಅದರಿಂದ ಸುತ್ತೂರಲ್ಲಿ ಬುದ್ಧಿಯವ್ರನ್ನ ಕೇಳ್ಕೊಳ್ಳೋದು ಏನಂದ್ರೆ, ರೈತರಿಗೆ ಅನುಕೂಲ ಆಗೋ ಮಟ್ಟಿಗೆ ಚಿನ್ನ ಕೊಟ್ಟರೆ ರೈತರು ಇನ್ನೂ ಉತ್ತೇಜನ ಆಗ್ತಾರೆ. ಯಾಕಂದರೆ ನಮ್ಮ ಇಲ್ಲಿರೋರೆ ನಮ್ಮ ರೈತರುಗಳು ಕಾಪಾಡಬೇಕಂತ ಕೇಳ್ಕೊತೀನಿ ಸರ್.
ಸರ್, ಈಗ ತಾವು ಎಲ್ಲಿ, ಯಾವ ಊರವರು?
ಮೂಡಳ್ಳಿ ಸರ್.
ಮೂಡಳ್ಳಿ. ತಮ್ಮ ಹೆಸರು?
ಪುಟ್ಟಪ್ಪ ಅಂತ.
ಪುಟ್ಟಪ್ಪ ಅಂತ. ಈ ಸುತ್ತೂರು ಜಾತ್ರೆಯಲ್ಲಿ ಭಾಗಿಯಾಗಿರೋದು ಎಷ್ಟು ಖುಷಿ ಇದೆ ನಿಮಗೆ ಅಂತ?
ಇದು ತುಂಬ ಖುಷಿ ಇದೆ ಸರ್.
ಆ, ಎಷ್ಟು ವರ್ಷದಿಂದ ಜಾತ್ರೆಯಲ್ಲಿ ಭಾಗಿಯಾಗ್ತೀರಿ?
ನಾನು ಹೆಚ್ಚು ಕಮ್ಮಿ ನಾನು ಒಂದು ಹದಿನೈದು ವರ್ಷದಿಂದ ಬರ್ತೀನಿ ಸರ್.
ಹಾ ಈಗ ನೀವು ಹ್ಯಾಂಡಿಕ್ಯಾಪ್ಟ್ ಆಗಿದ್ರು ಕೂಡ ಹಸುಗಳನ್ನ ಕರ್ಕೊಂಬಂದು ಭಾಗಿಯಾಗೋದು ನಿಮ್ಗೆ ಎಷ್ಟು ಆತ್ಮಸ್ಥೈರ್ಯ ಇದೆ ಅಂತ, ಎಷ್ಟು ಖುಷಿ ಇದೆ ನಿಮ್ಗೆ?
ಹ್ಞೂ ಸರ್. ನನಗೆ ಖುಷಿ ಇದೆ ಸರ್.
ಹಾ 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 ಈಗ ನೀವು ತಂದಿರುವಂತ ಆ, ಹಸುಗಳ ಬೆಲೆ ಏನು, ಅದ್ರ ವಿಶೇಷತೆ ಏನು, ತಳಿ ಯಾವುದು ಅಂತ?
ದನಗಳ ಮೇಲೆ ಭಾಳ ಪ್ರೀತಿ ಇದೆ ಸರ್. ಇದು H F sir.
H F.
H F sir.
ಹಾ ಹಾ ಏನು ವಿಶೇಷತೆ ಇದ್ರದ್ದು?
ಇದು ಎಚ್ ಎಫ್ ಸರ್. ಇದು ಬೇಡಿಕೆ ಇದೆ ಸರ್ ಇದಕ್ಕೆ ಎಚ್ ಎಫ್.
ಆ, ಅಂದ್ರೆ ಹಾಲು ಕೊ- ಕೊಡೋ ಹಸು ಮಾಮೂಲಿಯಾಗಿ ಕರೀತಾರಲ್ಲ ಅದು.
ಹ್ಞೂ ಸರ್. ಹ್ಞೂ ಸರ್.
ಈಗ ಇದಕ್ಕೆ ಅಂದ್ರೆ ಇದ್ರದ್ದು ಕೆಪಾಸಿಟಿ ಏನು ಅಂತ, ಈಗ ಏನೇನ್ ತಿನ್ನುತ್ತೆ, ಏನು ವಿಚಾರ, ಅಂದ್ರೆ ಇದು ಹೇಗ್ ಬೆಳೆಸ್ಬೇಕು, ಹೇಗ್ ಸಾಕ್ಬೇಕು, ಏನು ಅಂತ?
ಇದು ಬೂಸ ಮಾಮೂಲಿ ತಳಿಗೆ.
ಹಾ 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 ಈಗ ಆ, ಎಷ್ಟು ರೇಟ್ ಫಿಕ್ಸ್ ಮಾಡಿದ್ದೀರಾ, ಏನ್ ಕತೆ ಅಂತ?
ಇದು ಸರ್ ಇವಾಗ ಇಪ್ಪತ್ನಾಲ್ಕು ಸಾವಿರಕ್ಕೆ ಮಾಡೀನಿ ಸರ್.
ಮನವಿ ಅಂದ್ರೆ ಎರಡು ಜೋಡಿಯಿಂದ ಇಪ್ಪತ್ನಾಲ್ಕು ಸಾವಿರ ಮಾತಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ ಸರ್.
ಈಗ ಯ- ಎಷ್ಟು ರೇಟ್ ಹೆಚ್ಚು ಕಮ್ಮಿ ಕೊಡ್ತೀರಾ ಹೇಗೆ ಅಂತ?
ಒಂಚೂರು ಹೆಚ್ಚು ಕಮ್ಮಿ ಮಾರ್ತೀನಿ ಸರ್.
ಹ್ಮ್. ಈಗ ಇಷ್ಟು ವರ್ಷದಿಂದ ಜಾತ್ರೆಯಲ್ಲಿ ಭಾಗಿಯಾಗ್ತಿದ್ದೀರಾ, ಆಗ್ಲಿಂದನೂ ಹಸುಗಳು ಕರ್ಕೊ ಬರ್ತಿದ್ದೀರಾ ಹೇಗೆ?
ಹ್ಞೂ ಸರ್. ಹ್ಞೂ ಸರ್. ಓರ್ಗಳು ತರ್ತೀವಿ ಸರ್ ಅವಾಗ.
ಹಾ ಹಾ ಆಗ ಓರಿಗಳು ತತ್ತಾ ಯಾವ ಓರಿ ಓರಿ ತಳಿ ಯಾವುದು?
ಓರ್ ಓರ್ಗಳು ತರ್ತೀವಿ ಸರ್. ಮಾಮೂಲಿ Hallikar.
Hallikar. ಆ, ಅಂದ್ರೆ ಜೇಸಿ ತಳಿನೇ ತತ್ತಿದ್ರಿ, ಆಗ್ಲೂ ಮಾರಾಟ ಚೆನ್ನಾಗ್ ಆಯ್ತಿತ್ತು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಆಯಿತು ಸರ್.
ಆ, ಈಗ ಅದೇ ಈಗ ಭಾಗಿಯಾಗಿರೋದು, ಜಾತ್ರೆಯಲ್ಲಿ ಭಾಗಿಯಾಗಿರೋದು, ಜನಗಳು ಹಸುಗಳನ್ನ ನೋಡ್ತಾ ಇರೋದು, ಪ್ರದರ್ಶನಕ್ಕೆ ಇಟ್ಟಿರೋದು, ಇದೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ತುಂಬ ಸಂತೋಷ ಆಯಿತು ಸರ್.
ಏನ್ ವ್ಯತ್ಯಾಸ ಅನ್ಸುತ್ತೆ ಮೊದ್ಲು ನಡೀತಿದ್ದ ಜಾತ್ರೆಗೂ ಅಂದ್ರೆ ಯಾವ ತರ ಬದಲಾವಣೆ ಅಂದ್ರೆ ಹೆಂಗ್?
ಹ್ಞೂ ಈಗ ವ್ಯತ್ಯಾಸ ಇದೆ ಸರ್. ಬದಲಾವಣೆ ಅಂದ್ರೆ ಮೊದಲಿಗೆ ಈಗ ಭಾಳ ಇದೆ, ಇಂಪ್ರೂವ್ ಆಗಿದೆ ಸರ್.
ಹಾ ಹೆಂಗೆ ಅಂತ?
ಇಂಪ್ರೂವ್ ಚೆನ್ನಾಗಾಗಿದೆ ಸರ್.
ಅಂದ್ರೆ ಜನ ಬರೋದು ಇಂಪ್ರೂವ್ ಆಗೈತಾ ಏನು?
ಜನ ಬ ಜನ ಬರೋದು, ದನ ಬರೋದು ಎಲ್ಲ ಭಾಳ ಇದಾಗಿದೆ ಸರ್.
ಹಾ ರೈತರುಗಳು ಹಿಂಗೆ ಆ, ತುಂಬಾ ಎತ್ತುಗಳು ಕರ್ಕೊ ಬರೋದು ಆ- ಅದೆಲ್ಲ ಹೆಂಗ್ ಬದಲಾವಣೆ ಆಗೈತೆ ಅಂತ?
ಎಲ್ಲ ಸರಿಯಾಗಿ ಸರ್. ರೈತರುಗಳು ಬರ್ತಾರೆ, ಖುಷಿ ಇರುತ್ತೆ ಸರ್, ಮಾಡಬೇಕು ಸರ್.
ಬೇರೆ ಕುರಿಗಳಾಗಿದ್ರೆ ಇವಾಗ ನೋಡಿದ ತಕ್ಷಣ ವೀಡಿಯೋ ಮಾಡ್ತೀರಾ ಸರ್ ನೀವು? ಇದು ನೋಡಿದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಲ್ವಾ?
ಹಾ
ನೋಡೋಕ್ಕೆ ಕ್ಯೂಟ್ ಕ್ಯೂಟ್ ಆಗಿರುತ್ತೆ. ಸಾಕೋದು ಈಸಿ, ಫುಲ್ ಫ್ರೆಂಡ್ಲಿ.
ಹಾ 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 ಹಾ
ಇದು ಫೇಸ್ನ ಅಬ್ರ ಅಬ್ಸರ್ವೇಷನ್ ಮಾಡುತ್ತೆ, ಸ್ಮೆಲ್ನ ಅಬ್ಸರ್ವೇಷನ್ ಮಾಡುತ್ತೆ, ನಿಮ್ಮ ವಾಯ್ಸ್ನ ಅಬ್ಸರ್ವೇಷನ್ ಮಾಡುತ್ತೆ. ಬೇರೆ ನಾಟಿ ಕುರಿ ಒಂದು ಐವತ್ತು ಸಾಕೋದು ಒಂದೇ, ಇದು ಬಂಡೂರು ಕುರಿ ಒಂದು ಹತ್ತು ಸಾಕೋದು ಒಂದೇ.
ಅಂದ್ರೆ ಅದೇ ವಿಶೇಷತೆ.
ಅದೇ ವಿಶೇಷತೆ.
ಜನ ಫ್ರೆಂಡ್ಲಿ ಅಂತ ಅಂದ್ರೆ ಯಾವ ರೀತಿ ಸಾಕೋದು ಸುಲಭ ಅಂತ ಅಂದ್ರೆ ಹೆಂಗೆ ಅಂತ?
ಸುಲಭ ಅಂದರೆ ನೀವು ಒಂದು ವಾರ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮ್ಮ ಬಿಟ್ಟು ಎಲ್ಲೂ ಹೋಗಲ್ಲ.
ಹಾ
ನೂರು ಜನ ಎಲ್ಲ ಸಾವಿರ ಜನ ಇರಲಿ, ನಿಮ್ಮ ಹಿಂದೆ ಬರುತ್ತೆ. ನೋಡಿ ಇವಾಗ ಈ ಜಾತ್ರೆಯಲ್ಲಿ ಎಷ್ಟು ಜನ ಇದ್ದಾರೆ, ನನ್ನ ಬಿಟ್ಟು ಹೋಗ್ತಾ ಇಲ್ಲ ಇವು.
ಹ್ಮ್ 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 ಈಗ ಇದು ಮೇಂಟೆನೆನ್ಸ್ ಹೆಂಗೆ ಅಂತ, ಆ, ಊಟ ತಿಂಡಿ ಇದಕ್ಕೆಲ್ಲ ಇರ್ತಾವಲ್ಲ, ಮೇಂಟೆನೆನ್ಸ್ ಮಾಡೋದು ಕಷ್ಟನಾ ಸುಲಭನಾ ಹೇಗೆ ಅಂತ?
ಎಲ್ಲ ಕುರಿ ಕಂಪೇರ್ ಮಾಡಿದ್ರೆ ಮೇಂಟೆನೆನ್ಸ್ ಮಾಡೋದು ಇದು ಈಸಿ.
ಹ್ಮ್ ಹ್ಮ್
ಯಾಕೆಂದರೆ ಬೇರೆ ಕುರಿಗಳು ಹಾಕೋದು ಅರ್ಧ ಗಂಟೆ ಒನ್ ಅವರ್ ಲೇಟ್ ಆಯಿತು ಅಂದರೆ ಫುಡ್ಡು ಬಡ್ಕೋತವೆ. ಇವು ಒಂದಿನ ಫುಡ್ ಹಾಕಿಲ್ಲ ಅಂದ್ರೂ ಬಡ್ಕೊಳ್ಳಲ್ಲ.
ಹ್ಮ್ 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 ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತೀರಾ? ಮೇಜರ್ ವ್ಯತ್ಯಾಸ ಇದ್ದೇ ಇರುತ್ತಲ್ವಾ, ಏನು ವ್ಯತ್ಯಾಸ ಅನ್ಸುತ್ತೆ?
ಮೇಜರ್ ವ್ಯತ್ಯಾಸ ಅಂದರೆ ಇದು ಸಾಕೋದು ಈಜಿ, ಅದು ಸ್ವಲ್ಪ ಸಾಕೋದು ಕಷ್ಟ. ಅದು ಬಿಟ್ಟು ಬಿಟ್ಟು ಸಾಕಾಣಿಕೆ ಮಾಡಬೇಕು, ಬೆಳಗ್ಗೆಯಿಂದ ಸಂಜೆವರೆಗೂ ಮೇಯಿಸ್ಬೇಕು ಆ ಕುರಿಗಳಾದರೆ. ಇದು ಬೆಳಗ್ಗೆ ಒಂದೆರಡು ಅವರು, ಸಂಜೆ ಒಂದೆರಡು ಅವರು ಗ್ರೇಸಿಂಗ್ ಬಿಟ್ಕೊಂಡು ಮಿಕ್ಕಿ ಸ್ಟಾಲ್ ಫೀಡಿಂಗಲ್ಲೇ ಮಾಡ್ಕೋಬೋದು.
ಈಗ ಎಷ್ಟು ಜಾತ್ರೆಗಳಲ್ಲಿ ಭಾಗಿಯಾಗಿದ್ದೀರಾ, ಎಲ್ಲೆಲ್ಲಿ ಪಶು ಆ, ಪ್ರದರ್ಶನಕ್ಕೆ ಇಟ್ಟಿದ್ದೀರಾ ಅಂತ ಇದುವರೆಗೂ?
ಮೈಸೂರು ದಸರಾ, ರೈತ ದಸರಾ ನಡೆಯುತ್ತೆ, ಅಲ್ಲಿ ಹೋಗ್ತೀವಿ. ಜಿ ಕೆ ವಿ ಕೆ ಹೋಗ್ತೀವಿ. ಇಲ್ಲಿ ಕಂಪಲ್ಸರಿ ಸುತ್ತೂರಲ್ಲಿ ವರ್ಷ ವರ್ಷ ಬರ್ತೀನಿ.
ಹ್ಮ್
ಇದು ಪೂನಾದಲ್ಲಿ ಬಾರಾಮತಿಲಿ ಆಯ್ತಲ್ವಾ ಕೆ ವಿ ಕೆಲಿ, ಅಲ್ಲೂ ಹೋಗಿ ಮಾಡಿದೆ. ಈ ವರ್ಷ ಅಲ್ಲೂ ಹೋಗಿದೆ.
ಹ್ಮ್ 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 ಹ್ಮ್. ಈಗ ಆ, ಸುತ್ತೂರು ಜಾತ್ರೆಗೆ ಬರ್ತಿದ್ದೀನಿ ಪ್ರತಿ ವರ್ಷ ಅಂತ ಹೇಳ್ತಿದ್ದೀರಾ. ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಏನು ಬದಲಾವಣೆ, ಮೇಜರ್ ಬದಲಾವಣೆ ಅನ್ನೋದು ಇರ್ತದಲ್ಲ, ಏನು ಅನ್ಸುತ್ತೆ ನಿಮ್ಗೆ?
ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಈ ಇಯರ್ ಬೆಟರು, ಅಂದರೆ ಜನ ಜಾಸ್ತಿ ಬಂದಿದ್ದಾರೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಹ್ಮ್. ಈಗ ವ- ನಿಮ್ಮ ಕುರಿಗಳಿಗೆ ಒಂದು ಕುರಿಗೆ ಏನು ಬೆಲೆ ಮಾರಾಟಕ್ಕೆ ಇಟ್ಟಿದ್ದೀರಾ, ಹೇಗೆ ಅಂತ?
ನಾವು ದೊಡ್ಡ ಕುರಿಗಳು ಕೊಡಲ್ಲ, ಮರಿಗಳು ಮಾತ್ರ ಮಾರ್ತೀವಿ.
ಹಾಂ ಹಾಂ
ಸ್ಟಾರ್ಟಿಂಗ್ ಪ್ರೈಸು ನಮ್ಮ ಹತ್ರ ಸ್ಟಾರ್ಟಿಂಗೇ ಹದಿನೈದು ಸಾವಿರ ರೂಪಾಯಿ ಬರೋದು, ಹದಿನೈದರಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಮರಿಗಳು.
ಹಾಂ. ಮರಿಗಳು. ಆ, ದೊಡ್ಡದು ತಗೋಬೇಕು ಸರ್ ಅಂತ ಅಂದ್ರೆ?
ದೊಡ್ಡದು ನಿಮಗೆ ಪ್ರೆಗ್ನೆಂಟು ನಲ್ವತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷದವರೆಗೂ ಇದ್ದಾವೆ.
ಹ್ಮ್ ಹ್ಮ್
ನಮ್ಮ ಟಗರು ನೀವು ವೀಡಿಯೋ ಮಾಡಿದ್ರಲ್ಲ ಲಾಸ್ಟ್ ಇಯರ್ ಇದು ದಸರಾದಲ್ಲಿ, ಅದು ಎರಡು ಲಕ್ಷಕ್ಕೆ ಕೇಳಿದ್ರು ಕೊಡಲಿಲ್ಲ.
ಹ್ಮ್. ಹಾಂ. ಹ್ಮ್ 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 ಹ್ಮ್. ಅಂದ್ರೆ ಆ, ಅಷ್ಟು ರೇಟ್ಗೂ ಹೋಗುತ್ತೆ.
ಹಾಂ, ಅದೇ ಅದರದ್ದೇ ಇದು ತಳಿ, ಅದಿರೋದಕ್ಕೆ ಇದೆಲ್ಲ ಉತ್ಪತ್ತಿ ಆಗಿರೋದು.
ಹ್ಮ್
ಅದೇ ಕೊಟ್ಬಿಟ್ರೆ
ಹ್ಮ್ ಹ್ಮ್. ಓಕೆ. ಅಂದ್ರೆ ಇದು ತಗೊಳ್ಳೋರ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಜನಗಳಿಗೆ, ತಗೊಳಕ್ ಇಷ್ಟಪಡೋರ್ಗೆ?
ತಗೊಳ್ಳಿ, ಚೆನ್ನಾಗಿದೆ, ಸಾಕಿ, ತಳಿ ಅಭಿವೃದ್ಧಿ ಮಾಡಿ.
ಓಕೆ.
ಇದು ನಾವು ಬಿಸ್ನೆಸ್ ಮಾಡ್ತಾಯಿಲ್ಲ, ತಳಿ ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ರೈತರಿಗೆ ಕಮ್ಮಿಲಿ ಕೊಡ್ತೀವಿ ನಾವು,
ಹ್ಮ್ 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 ಹ್ಮ್. ರೈತರಿಗಾದ್ರೆ ಕಮ್ಮಿಲಿ ಕೊಡ್ತೀರಾ?
ಕಮ್ಮಿಲಿ ಕೊಡ್ತೀವಿ.
ಹ್ಮ್.
ಸಣ್ಣ ಮಲ್ಲಿಪುರ.
ಹಾಂ ಹಾಂ. ಇಲ್ಲ, ಈಗ ಆ, ಹಸುಗಳನ್ನ ಮಾರಾಟಕ್ಕೆ ಬಂದಿದ್ದೀರಾ ಆ, ಜಾತ್ರೆಗೆ, ಏನ್ ಅನ್ನಿಸ್ತಾ ಇದೆ ಅಂತ?
ಹ್ಞೂ, ಬಂದ್ವಿ, ಕೊಟ್ಬಿಟ್ಟು ಹೋಗ್ಬೇಕು ಅಂತ ಬಂದ್ವಿ.
ಅದೇ ಗೊತ್ತಾಯ್ತು, ಜಾತ್ರೆಗೆ ಬಂದಿರೋದು ಎಷ್ಟು ಖುಷಿ ಇದೆ ನಿಮಗೆ ಅಂತ.
ಹಾಂ, ಖುಷಿ ಖುಷಿಯಾಗಿರೋದು ತಲೆ ಬಂದಿರೋದು.
ಹಾಂ ಹಾಂ ಹಾಂ.
ಹಾಂ,
ಈಗ ವ- ನಿಮ್ಮ ಎತ್ತುಗಳಿಗೂ ಬೇರೆ ಎತ್ತುಗಳಿಗೂ ಏನು ವ್ಯತ್ಯಾಸ ಅಂತ?
ಈ ನಮ್ಮ ನಮ್ಮ ನಮ್ಗೆ ಅವರು ಅವ್ರಿಗೆ
ಹಾಂ. ಈಗ ಏ ಅಲ್ಲೇ ಈಗ ಮಾರಾಟಕ್ಕೆ ಇಟ್ಟಿದ್ದೀವಿ ಅಂದ್ರೆ ನಿಮ್ಮದೇ ಒಂದು ವಿಶೇಷ ತಗೊಳ್ಳೋರ್ಗೆ ಹೇಳ್ಬೇಕಲ್ಲ, ಏ ನಮ್ದು ಏನು ವಿಶೇಷ ನಮ್ಮ ಎತ್ತದು ಅಂತೆಲ್ಲ ಹೇಳ್ಬೇಕಲ್ಲ, ಏನು ವಿಶೇಷ ಅಂತ.
ಬರ್ತಾರೆ, ಮ ಬಂದವರು ಕೊಟ್ಬಿಡ್ತೀನಿ ಹೇಳಿ.
ಅದೇ ಅದೇ ಈಗ ನೋಡ್ತಾರೆ ಮೂಲ ತಳಿಗಳು ಏನು, ಆ, ಏನೇನು ವ್ಯತ್ಯಾಸ ಇದೆ, ಏನು ಕ್ವಾಲಿಟಿ ಎಲ್ಲ ನೋಡ್ತಾರೆ, ಅದೆಲ್ಲ ಹೇಳ್ಬೇಕಲ್ಲ, ನೋಡಿ ನಮ್ದು ಹಿಂಗೈತೆ ಹಂಗೈತೆ ಅಂತ.
ಅದು ನೋಡಿಬಿಡಿ, ಹೇಳ್ ಹೇಳ್ತೀವಿ ಹೇಳ್ತೀವಿ.
ಹಾ, ಅದನ್ನೇ ಹೇಳಿ ಏನಂತ.
ನಮ್ಮದು ಯಾವುದೂ ಇಲ್ಲಿ ತಪ್ಪು ಇಲ್ಲ. ಹ್ಞೂ, ತಪ್ಪು ಸುಳಿ ಪಳಿ ಯಾವೂ ಇಲ್ಲ.
ಹಾ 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 ಹಾ.
ಹ್ಞೂ, ಹಾಂ, ಸುಳಿಗಳನ್ನೇ ನೋಡೋದು ಫಸ್ಟ್, ನೋಡೋದೇ ಸುಳಿಗಳು.
ಸುಳಿಗಳು ನೋಡ್ತಾರಾ? ಅಂದ್ರೆ ಆ ಸುಳಿ ಇದ್ರೆ ಏನು ಎತ್ತ ಅಂತ?
ತಗೊಳಲ್ಲ ಜನ,
ಹಾ, ಯಾಕೆ ಹಂಗೆ?
ಹೋಗಲ್ಲ, ಮಾರಾಟಕ್ಕೆ ಹೋಗಲ್ಲ ಅವು.
ಹಾ ಹಾ ಹಾ.
ಹ್ಞೂ, ಮಾರಾಟ ಹೋಗಲ್ಲ ಹೋಗಲ್ಲ.
ಸುಳಿ ಇದ್ರೆ ತಗೊಳಲ್ಲ. ಹಾ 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 ಹಾ.
ಪರ್ಕ್ ಸುಳಿ, ಪಾತಾಳ ಸುಳಿ, ಕೀಲು ಸುಳಿ ಇಂಥವುಗಳಿದ್ರೆ ಕರ ದುಡ್ಡು ಶಾನೆ ಕಮ್ಮಿ ಆಗೋಯ್ತು.
ಹಾ ಹಾ ಹಾ. ಅದಕ್ಕೆ ತಗೊಳಲ್ಲ.
ಹ್ಞೂ, ತಗೊಳ್ಳಲ್ಲ.
ಈಗ ನಿಮ್ಮದ್ರಲ್ಲಿ ಆ ಥರ ಎಲ್ಲ ಏನಿಲ್ಲ, ಕ್ವಾಲಿಟಿ ಚೆನ್ನಾಗೈತೆ.
ಏನು ಏನು ಏ ಪೈನಾಲ್ ಅವಳಿ ಹನ್ನೆರಡನೇ ತಿಂಗಳು ಈಗ ಇವಕ್ಕೆ ಹನ್ನೆರಡು ತಿಂಗ.
ಹಾ, ಹನ್ನೆರಡು ತಿಂಗಳು ಅಷ್ಟೇ ಇದು.
ಹಾಂ, ಬಂದವ.
ಆದ್ರೆ ಚೆನ್ನಾಗಿ ಬಂದೈತೆ ಈಗ.
ಹಾಲು ಉಣ್ತಿದ್ವು, ಇನ್ನೊಂದು ತಿಂಗಳಾಯ್ತು ಬಿಟ್ಬಿಟ್ಟು ಅವು.
ಹಾಂ ಹಾಂ ಹಾಂ
ಹ್ಞೂ
ಹಾಂ ಈಗ ಯಾ ಈ ತಳಿ ಹೆಸರೇನು, ಮೂಲ ಹೆಸರು ಅಂತ?
ಇವು ಆ ಕಡೆ ಇವು ಒಂಥರ ಪಡ್ಲ್ಗ ಓರಿ ಸೇರಿದವಳಿ, ಪಡ್ಲೋರಿ ಇವು.
ಹಾಂ, ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಜಾಸ್ತಿ ಇದನ್ನೇ ಸಾಕ್ತಾರೆ ಅದಕ್ಕೆ.
ಹ್ಞೂ ಜಾಸ್ತಿ ಜಾ ಇವೇ ಜಾಸ್ತಿ ನಾವು ಸಾಕೋದು.
ಹಾಂ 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 ಏನು ಏನು ಕೆಲ್ಸಕ್ಕೆ ಉಪಯೋಗಿಸ್ಕೋತಾರೆ ಈ ತಳಿನ ಜಾಸ್ತಿ?
ನಾವು ಇವೇ ಆರಂಭ ಆರಂಭಕ್ಕೆ.
ಹಾಂ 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 ಜಾಸ್ತಿ ಉಪಯೋಗ.
ಹ್ಞೂ ಜಾಸ್ತಿ.
ಈಗ ಜಾತ್ರೆಗೆ ಬರೋ ಜನಗಳಾಗಿರ್ಬೋದು, ಎಲ್ಲ ಪ್ರದರ್ಶನಕ್ಕೂ ಇಟ್ಟಿದ್ದೀರಾ, ಮಾರಾಟಕ್ಕೂ ಇಟ್ಟಿದ್ದೀರಾ, ಏನು ಹೇಳಕ್ ಇಷ್ಟಪಡ್ತೀರಾ ತಗೊಳ್ಳೋರ್ಗೆ?
ಹಾಂ,
ಹಸುಗಳನ್ನ ಈಗ ಎಷ್ಟೋ ಜನಕ್ಕೆ ಹಸುಗಳ ಬಗ್ಗೆ ಗೊತ್ತೇ ಇರಲ್ಲ, ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ?
ಗೊತ್ತಿರೋದು. ತಕೊಳ್ಳಿ, ನಮ್ಮ ಒಳ್ಳಿತದಲ್ಲವ ತಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ.
ಹ್ಞೂ ಹ್ಞೂ ನೀವು ಸುತ್ತೂರು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಿ?
ಇನ್ನು ನಾವು ಹೆಚ್ಚು ಕಮ್ಮಿ ಹದಿನೈದು ವರ್ಷದಿಂದ ಬರ್ತಾವೆ. ನಾನು
ಹದಿನೈದು ವರ್ಷದಿಂದ. ಈಗ ಹದಿನೈದು ವರ್ಷದಿಂದ ನಡೀತಾ ಇರೋ ಜಾತ್ರೆಗೂ ಈಗ ಈಗೀಗ ನಡೀತಾ ಇರೋ ಜಾತ್ರೆಗೂ ಏನು ವ್ಯತ್ಯಾಸ ಅಂತ?
ಈಗ ಈಗ ಈ ಸತಿ ಚ ಭಾಳ ಚೆನ್ನಾಗಿರುತ್ತೆ ಸರ್, ಭಾಳ ಚೆನ್ನಾಗದ.
ಹಾಂ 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 ಸ್ಟೂಡೆಂಟ್ಸ್ಗಳು ಜಾಸ್ತಿ ಬರ್ತಾರೆ ಅದಕ್ಕೆ.
ಹಾಂ, ಬರ್ಬಿಡಿ ಅವರು ಬರ್ಬಿಡಿ ಅವ್ರ ಪಾಡ್ಗೆ ಅವ್ರು ಹೋಯ್ತಲ್ಲ ಉಣ್ಕೊಂಡು, ನಮ್ಮದು ನಮ್ಗೆ ಅವ್ರದ್ದು ಅವ್ರು.
ಹಾಂ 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 ಹ್ಞೂ ದಾಸೋಹ ಎಲ್ಲ ಹೆಂಗೆ ಆಗ ಹೆಂಗಿತ್ತು?
ಕಮ್ಮಿ ಅಲ್ವ ಸರ್, ಆವಾಗ ಕಮ್ಮಿ ಅಲ್ವ, ಇವಾಗ ಭಾಳ ಮಿತಿಮೀರಿ ಹೋಗೋದ ಬಿಡಿ.
ಹಾಂ ಹಾಂ
ಹ್ಞೂ ಎಲ್ಲ ಚೆನ್ನಾಗಿ ನಡೀತು.
ಹಾಂ ಚೆನ್ನಾಗಿ ನಡೀತದೆ ಊಟ ಗೀಟ ಎಲ್ಲ.
ಓ ಎಲ್ಲ ಎಲ್ಲ ಯಾರೂ ತಪ್ಪಿಲ್ಲ ಇಲ್ಲಿ.
ಹಾಂ ನೋಡಿದ್ರಲ್ಲ, ಇದಿಷ್ಟು ಇಲ್ಲಿಯ ರೈತಾಪಿ ವರ್ಗದವರ ಮಾತಾಗಿದೆ. ಜೊತೆಗೆ ಇಲ್ಲಿ ಮಾರಾಟ ಮಾಡೋದಕ್ಕೆ ಬಂದಿರುವಂಥ ಎತ್ತುಗಳು ಹಾಗೂ ಹಸುಗಳ ವಿಶೇಷತೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ Hallikar ಎತ್ತುಗಳನ್ನು ಅಂದರೆ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಬಳಸ್ತಾರೆ ಮತ್ತು ಆ ಎತ್ತುಗಳನ್ನು ಹೆಚ್ಚು ಗ್ರಾಮೀಣ ಭಾಗದ ಜನರು ಅವರ ಉದ್ಯೋಗಕ್ಕಾಗಿ ಬಳಸ್ಕೊಳ್ತಾರೆ ಅಂತ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಬರೋಬ್ಬರಿ ಇಪ್ಪತ್ನಾಲ್ಕು ಸಾವಿರದಿಂದ ಹತ್ತು ಲಕ್ಷದವರೆಗೂ ಕೂಡ ಇಲ್ಲಿ ಎತ್ತುಗಳ ಮಾರಾಟಕ್ಕೆ ಪ್ರದರ್ಶನವನ್ನು ಇಟ್ಟಿದ್ದು, ಇದನ್ನು ಕೊಂಡ್ಕೊಳ್ಳಲಿಕ್ಕಾಗಿ ಜನಗಳು ಕೂಡ ಬಂದಿದ್ದಾರೆ. ಜೊತೆಗೆ ಕುರಿಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ, ಅದನ್ನು ಕೂಡ ಮಾರಾಟಕ್ಕೆ ಇಟ್ಟಿದ್ದಾರೆ. ಹೆಚ್ಚು ಈ ಗ್ರಾಮೀಣ ಭಾಗದ ಎತ್ತುಗಳು ಪ್ರಚಾರಕ್ಕೆ ಬರಬೇಕು ಮತ್ತು ಜನಗಳಾಗ ಜನಗಳ ಮನಸ್ಸಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಎತ್ತುಗಳನ್ನು ಹಾಗೂ ಕುರಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿರೋದನ್ನು ಕೂಡ ನಾವು ಗಮನ ಹರಿಸ್ತಾ ಇದ್ವಿ. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ಸುತ್ತೂರು ಜಾತ್ರೆಯಲ್ಲಿ ಹಸುಗಳ ಪ್ರದರ್ಶನವೂ ಕೂಡ ಒಂದು ಪ್ರಮುಖವಾದ ಸ್ಥಾನವನ್ನು ಪಡ್ಕೊಂಡಿದೆ ಅಂತ ಹೇಳ್ತಾ ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.